ಇದನ್ನೊಂದು ನೀವು ತಿಳ್ಕೊರಿ, ನಾವು ಬೇಡಲಿ ಅಥವಾ ಬಿಡಲಿ, ನಾವು ಸಕಾಮ ಭಕ್ತರಾಗಲಿ ನಿಷ್ಕಾಮ ಭಕ್ತರಾಗಲಿ, ಅವ ಫಲ ಕೊಡೋದು ನಕ್ಕಿ. ನಾವು ಅವನ ಕಡೆ, ಪರಮಾತ್ಮನ ಕಡೆ, ಸದ್ಗುರುನಾಥ ಶಿವಯ್ಯಪ್ಪನ ಕಡೆ ಏನೋ ಬೇಡಲಾರ್ದ ಬಂದರೂ ಅವಾಗ ಅದು ವೈದ್ಯಾಗಿರ್ತೈತಿ. ಯಾವುದೇ ರೂಪದೊಳಗೆ ನಮಗೆ ಕೊಟ್ಟು ಕಳಿಸ್ತಾರೆ. ಸದ್ಗುರು ಮತ್ತು ದೇವರು ಬಾಕಿ ಇಟ್ಕೊಳ್ಳಂಗಿಲ್ಲ. ಅದಕ್ಕೆ ನಾವು ಮಾಡಿದ ಸೇವೆಗೆ ಮೆಚ್ಚಿ ಇನ್ನು ಮೂರನೇ ಮಂಗಲ ಯಾವುದು, ಆ ಶಕ್ತಿ ಐತೆ ಅಂತ ತಿಳ್ಕೊಳ್ಳೋದು, ವಿಶ್ವಾಸ ಇಡೋದು ವಸ್ತು ರೂಪ ನಿರ್ದೇಶ. ಆ ಶಕ್ತಿಗೆ ನಾವು ಮಣಿಯೋದು ನಮಸ್ಕಾರ ರೂಪ ಮಂಗಲ. ಆ ಶಕ್ತಿ ಯಾವ ಮಾಡಿದ ನಾವು ಮಾಡಿದ ಸೇವೆಗೆ ಆನಂದದಿಂದ ಆಶೀರ್ವಾದ ಕೊಡ್ತಾನಲ್ಲ, ಅದಕ್ಕೇನು ಅಂತೇಳಿ ಕೇಳಿದರೆ ಅದು ಆಶೀರ್ವಾದ ರೂಪ ಮಂಗಲ. ಏನು ಕೊಡ್ತಾರಂದ್ರೆ ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅಂತ ಆಶೀರ್ವಾದ ಕೊಡ್ತಾರೆ. ನಿನ್ನಲ್ಲಿರ್ತಕ್ಕಂಥ ಸರ್ವ ದುಃಖ ನಿವೃತ್ತಿ ಆಗ್ಲಿಪ್ಪ, ನೀ ನನಗೆ ನಡ್ಕೊಂಡಿದಿ, ನನಗೆ ಬಹಳ ವಜ್ಜಾಗೈತೆ ಆ ಭಕ್ತಿ, ಅದಕ್ಕಾಗಿ ನಿನ್ನ ಸರ್ವ ದುಃಖ ನಿವೃತ್ತಿ ಆಗಲಿ, ನಿನಗೆ ಆನಂದ ಪರಮಾನಂದ ಪ್ರಾಪ್ತಿ ಆಗಲಿ ಅಂತ ಆಶೀರ್ವಾದ ಮಾಡುವುದೇ ಮೂರನೇ ಮಂಗಲ. ಇದು ಮೂರನೇ ಮಂಗಲ. ವಸ್ತು ನಿರ್ದೇಶ ರೂಪ, ನಮಸ್ಕಾರ ರೂಪ. ಈ ರೀತಿಯಾಗಿ ಮಾಡಿರ್ತಕ್ಕಂತಹ ಭಕ್ತ ಯಾವ ಕಾಲಕ್ಕೂ ಕಷ್ಟ ಕಾಲದೊಳಗೆ ಇರುವುದಿಲ್ಲ. ಸದ್ಗುರುನಾಥನ ಕರುಣೆಯಲ್ಲಿ, ಪರಮಾತ್ಮನ ಆಶೀರ್ವಾದದಲ್ಲಿ ಅವನು ಸುಖಿಯಾಗಿಯೇ ಇರ್ತಾನೆ. ಅದಕ್ಕೆ ಬಸವಣ್ಣವ್ರು ಹೇಳಿದರು, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮ ಕೈಯ ಮೇಲೆ. ನೋಡಿ, ಆ ಪರಮಾತ್ಮನನ್ನು ಏನು ಪೂಜೆ ಮಾಡ್ತಿರಲ್ಲ, ಆ ಪೂಜೆ ಮಾಡಿ, ಆ ದೇವ್ರ ಪೂಜೆ ಮಾಡಿ ಕೈ ಹೊಳೆ ತಕ್ಕೋಗಳದ ನಿಮ್ಮ ಕೈಯಾಗ ಕೊಟ್ಟೆ ಇರ್ತಾನ. ನಾಳೆ ನಂಗಿಲ್ಲ ಬಾಕಿ ಇಲ್ರಿ, ಬಟನ್ ಮುಡ್ಕೊಡ್ಲ ಲೈಟ್ ಹತ್ತತ್ತಿಲ್ಲೋ ಅಂಥದ್ದು ಒಂದು ಪರಮಾತ್ಮಂದು ಸದ್ಗುರುನಾಥಂದು ಸೇವೆ ಮಾಡಿ ನಾವು ಹಿಂದೆ ಸರಿ ಹೊಡೆದ ನಮ್ಮ ಪದರ ಕಟ್ಟೇ ಬಿಟ್ಟಿರ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಯಾವ ಇದಕ್ಕೆ ಏನಂತಾರಂದ್ರೆ ಸಾತ್ವಿಕತೆ ಅಂತಾರೆ. ಇಂತಹ ಸಾತ್ವಿಕತೆ ನೀವು ವಿಶೇಷವಾಗಿ ಹುಡುಕಾಡೋದು ನಮ್ಮ ಭಾರತ ದೇಶದೊಳಗೆ ಈ ಭಕ್ತಿ ಬಗ್ಗೆ ಒಂದಿಷ್ಟು ಹೆಚ್ಚಿಗೆನೂ ಐತೈತೆ. ಇನ್ನೊಂದು ದೇಶದಲ್ಲಿ ಭಕ್ತಿ ಐತಿ, ಆದರೆ ಇಂತಹ ಒಂದು ನಿಜವಾಗಿರ್ತಕ್ಕಂಥ ಭಕ್ತಿ ನಮ್ಮ ಭಾರತ ದೇಶದೊಳಗೆ. ಭಾರತ ಹೆಸರು ಎಷ್ಟು ಚಂದ ಐತಿ ನೋಡಿ, ಭಾರತ. ಭಾರತ ಇದರ ಅರ್ಥ ಏನು ಅಂತ ಕೇಳಿದರೆ, ಭಾ ಭಗವಂತ, ರಥ ಪ್ರೀತಿ. ಭಗವಂತನಲ್ಲಿ ಯಾರ ಪ್ರೀತಿ ಇಟ್ಟಾರ ಅವರೆಲ್ಲರೂ ಭಾರತೀಯರೇ, ಅವರೆಲ್ಲರೂ ಭಾರತೀಯರೇ. ಭಗವಂತನಲ್ಲಿ ಪ್ರೀತಿ ಇಟ್ಟಿರ್ತಕ್ಕಂಥವರೆಲ್ಲರೂ ಭಾರತೀಯರೇ.